ಸರ್, ಇದು ಯಾವುದಕ್ಕೆ ಬರುತ್ತೆ ಔಷಧಿ?
ವಿದ್ಯಾರ್ಥಿಗಳು ಎಲ್ಲರೂ ವೇದಿಕೆ ಮುಂದೆ ಆಸೀನರ. ಮೋಹನ್ ನಾಯ್ಡು, ಪ್ರಧಾನ ವಿಜ್ಞಾನಿ, CFTRI Mysuru ಇವರು ಮಂಡಿಸಲಿದ್ದಾರೆ.
ಔಷಧಿ ಯಾವುದಕ್ಕೆ ಬರುತ್ತೆ ಇದು? ಅಡಿಕೆಗ? ಇದು ಅಷ್ಟು ಅಡಿಕೆಗೆ ಬರೋದು?
ಅದೇ ರೀತಿ ಹಲಸು, ಬಾಳೆ ಹಾಗೂ ಅಡಿಕೆಯಲ್ಲಿ ಕೋಲಿಯೋತ್ತರ ತಂತ್ರಜ್ಞಾನ ಮತ್ತು ಮೌಲ್ಯವರ್ಧನೆ ಈ ವಿಚಾರದ ಕುರಿತು ಶ್ರೀ ಭಟ್ರೆ, ಸಂಪಾದಕರು, ಅಡಿಕೆ ಪತ್ರಿಕೆ, ಪುತ್ತೂರು ಇವರು ಈ ವಿಷಯದ ಕುರಿತು ವಿಷಯವನ್ನು ಮಂಡಿಸಲಿದ್ದಾರೆ.
ಯಾವ ರೋಗಕ್ಕೆ ಬರೋದು ಇದು? ಹಾಂ ಹಾಂ
ಶ್ರೀ ದಿನೇಶ್ ದೇವರುಂದ, ಮುಖ್ಯ ಸಂಪಾದಕರು, ಕೃಷಿಕ ಪತ್ರಿಕೆ ಹಾಗೂ ಪ್ರಗತಿಪರ ಕೃಷಿ. ಈ ವಿಚಾರವಾಗಿ ಶ್ರೀ ಮಧುಕೇಶ್ವರ ಜನಕ ಹೆಗ್ಡೆ, ಜೇನು ಕೃಷಿಕರು, ಹಾಗಾಗಿ ಸ್ಪರ್ಧಿಸಿ ಸರ್ಕಾರ. ಈ ವಿಚಾರವಾಗಿ ಶ್ರೀಮತಿ ಸುಜಾತ ಶೆಟ್ಟಿ, ಪ್ರಕೃತಿ ನರ್ಸರಿ, ಮಂದಾರ್ತಿ, ಬ್ರಹ್ಮಾವರ ಇವರು ಈ ವಿಚಾರಗಳನ್ನು ಮಂಡಿಸಲಿದ್ದಾರೆ.
ಮೇಡಮ್, ಇದು ಎಷ್ಟು ತೂಕ ಒಯ್ಯತ್ತೆ? ಎಷ್ಟು ತೂಕ? 600 kg.
ಎಲ್ಲ ರೈತ ಬಾಂಧವರಲ್ಲಿ ವಿನಂತಿ, ದಯವಿಟ್ಟು ಎಲ್ಲರೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಬೇಕಾಗಿ ಕೇಳಿಕೊಳ್ಳುತ್ತೇವೆ.
ಸರ್, ಇದ್ಯಾವುದು ಇದು ಮಿಷನು?
ಗೊರಬ್ಲು ಪಾಲಿಶ್
ಗೊರಬ್ಲು ಅಡಿಕೆದ ಇದು?
ಅಡಕೆದು ಗುಂಜು ಅಂತ ಗೋಟ್ ಅಂತ ಬರುತ್ತೆ.
ಹಾಂ, ಯಾವುದು ಮಿಷನ್ ಅಲ್ಲಿದೆಯಲ್ಲ?
ಅದು ಕಾಯಿ ಕಂಡ ಕಾಯಿ ಲಿಫ್ಟ್ ಮಿಷಿನ್ ಅದು areca boiler plus dryer.
ಖಾಲಿ ಇದೇನು ಇದು? ಅಡಿಕೆ ಬೇಯಿಸೋದಲ್ಲ ಇಲ್ಲಿ?
ಅದು ಜೋಳದ್ದೇನು ಅಷ್ಟಕ್ಕೊಂದು ಮಾರ್ಕೆಟಿಂಗ್ ಇದೆಯಲ್ಲ.
ಇದೇನು ಸರ್ ಇದು? ಇದು ಹಾಂ ಗೊರಬ್ಲು ಅದು.
ಅದು ಗೊರಬ್ಲು ಪಾಲಿಶ್, ಗೊರಬ್ಲು ಪಾಲಿಶ್ Stone type.
ಹಾಂ ಹಾಂ ಹಾಂ.
ಸರ್, ಇದೇನಿದು ಈ ಥರ ಮಾಡಿರೋದು? ಏನಿದು?
Hitech hitech.
High tech.
5109 ಅಂತಂದಿದೆ.
5109.
ಈಗ ಅಂಗಡಿ ನೋಡಿಲ್ಲ, ಇವತ್ತಿನ ಬೆಳಗ್ಗೆ
ಹೈಟೆಕ್ ಬೆಳೆನಾ ಇದು?
ಹೈಟೆಕ್ ಬೆಳೆ ಇದು. ನೀರಾವರಿ ಹಾಕಿರೋದು. ಅಡಿಕೆ ಗಿಡ ಹೈಟೆಕ್ ಇದು ಬೆಳೆದಿರೋದು ಯಾವ್ದು?
ಈಗ ಏನಾಗುತ್ತೆ ಅಂತಂದ್ರೆ ನಾವು ಸರ್, ಇದು ಔಷಧಿ ಯಾವ್ದು? ಇದು ನೀವು ಹಿಡ್ಕೊಟ್ರೆ ಯಾವ್ದಕ್ಕೆ ಬರುತ್ತದು?
ಫ್ಲೋರಾ ಮತ್ತೆ ಸೈಕ್ಲೋ. ಇದು ಹುಳಗಳು ಹೊಡೆಯೋದಕ್ಕೆ ಇನ್ಸೆಕ್ಟಿಸೈಡ್ ಅಂತ ಕರೀತಾರೆ.
ಹಾಂ, ಅಡಿಕೆ ಎಲ್ಲ ಔಷಧಿಗೆ ಎಲ್ಲ ಎಲ್ಲ ಕೃಷಿಗೆ ಬರುತ್ತಾ?
ಎಲ್ಲ ಇದಕ್ಕೂ
ಆಹ್ವಾನಿಸುತ್ತಿದ್ದೇನೆ.
ಸರ್, ಇದು ಟಿಲ್ಲರು ಯಾವುದಿದು?
ಈ ವಿಚಾರದ ಕುರಿತು ವಿಷಯವನ್ನು
ರೋಟ್ರಿ.
ಮಾಧವ್ ನಾಯಕ್,
ಆ ಥರ ಆಗತ್ತಾ ಇದು ರೋಟ್ರಿನಾ?
ಮೈಸೂರು ಇವರು ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಈ
ಕಡೆ ಜೇನು ಕೃಷಿಕರು ಇದ್ದಾರೆ, ಅವರಿಗೂ ನಾನು ನಮ್ಮ
ನೋಡಿ ಸ್ನೇಹಿತರೆ, ಹೈಬ್ರಿಡ್ ಗಿಡ ಒಂದು ಪ್ಯಾಕೆಟಿಗೆ 250.
ಆಹ್ವಾನಿಸುತ್ತಿದ್ದೇನೆ. ಅಧಿಕಾರಿಗಳು
ಸರ್, ಇದು ಎಷ್ಟು HP ಮೋಟ್ರ್ಗಳು ಸರ್? ಮೋಟ್ರಲ್ಲಿ ಎಷ್ಟು HPಗಳು?
ಪ್ರಾಧ್ಯಾಪಕರು, ಕೃಷಿ ಮಹಾವಿದ್ಯಾಲಯ ಮೂಡಿಗೆರೆ ಇವರಿಗೂ ನಾನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ.
ಹಾಂ,
ಕೆಂಚಾರೆಡ್ಡಿ, ಪ್ರಾಧ್ಯಾಪಕರು, ಕೃಷಿ
ಇದೇನಾಕೆ ನೀರು ಬಿಡ್ತಾ ಇರೋದು? ನೀರು ಯಾಕೆ ಬಿಡ್ತಾ ಇರೋದು?
ಮಹಾವಿದ್ಯಾಲಯ ಪೊನ್ನಂಪೇಟೆ.
ಪೈಪ್ಗೆ, CPC ಪೈಪ್ಗೆ, ಸಿಂಟ್ಯಾಕ್ಸ್ಗೆ, ಈ ತರ ಗ್ಲಾಸ್ಗೆ, car glass, cover glass, fish tank ಎಲ್ಲ ಆಗುತ್ತೆ. ಗ್ರಾನೈಟ್ಗೆಲ್ಲ ಹಾಕ್ತೀರಾ, ಗ್ರಾನೈಟ್ಗೆ 100 ರೂಪಾಯಿ ಸರ್, 100. ಮಲ್ಟಿಪರ್ಪಸ್ ಇರುತ್ತೆ ನೋಡಿ. ನಿಮಗೆ ಕೆಮಿಕಲ್ ಅಂತ ಏನಿರಲ್ಲ, ನ್ಯಾಚುರಲ್ ರಬ್ಬರ್ ಅಲ್ಲಿ ಮಾಡಿ 10 ಇಯರ್ಸ್ ಬೇಕಾದ್ರೆ ಸ್ಟೋರ್ ಮಾಡ್ಕೊಬೋದು, ಏನು ಹಾಳಾಗಲ್ಲ, ಮತ್ತೆ ಮತ್ತೆ ಕೆಲಸ ಬರುತ್ತೆ. ಜಸ್ಟ್ ಹೀಟ್ ಮಾಡಿ ಹಚ್ಚೋದಷ್ಟೇ.
ಸರ್, ಯಾವ್ದು ಪ್ರಾಡಕ್ಟು?
ಸರ್, ಕೇರಳ ರಬ್ಬರ್ ಮರ ಬರುತ್ತಲ್ಲ, ಅಲ್ಲಿಂದ ಮಾಡಿ ಸರ್, ನ್ಯಾಚುರಲ್ ರಬ್ಬರ್ ಇದು.
ಜೀರಿಗೆ ಸರ್, ಇದು ಕರಿ ಜೀರಿಗೆ. ಇದು ಡೈಲಿ ಇಷ್ಟು ತಿಂತಾ ಹೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ, ಸುಸ್ತಾಗೋದು, ಆಯಾಸ ಆಗೋದು, BP sugar control ಮಾಡುತ್ತೆ, ಡೈಜೆಷನ್ ಪವರ್ ಹೆಚ್ಚಿಗೆ ಮಾಡುತ್ತೆ, ವಾತ ಪಿತ್ತ ಕಫಕ್ಕೆ, ಅಲರ್ಜಿಗೆ, ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಇದು ತಿನ್ನೋದ್ರಿಂದ ಇಮ್ಯುನಿಟಿ ಪವರ್ ಕೂಡ ಮಾಡುತ್ತೆ.
ಏನಿದೆ ಸ್ವಿಂಗ್
ಆ ಕಡೆ ಸ್ಪ್ರಿಂಗ್ ಇದೆ ನೋಡಿ,
ಸರ್ವರೋಗಕ್ಕೂ ಕರಿ ಜೀರಿಗೆ.
ಹೌದು. ಆಮೇಲೆ ಇದು ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಗೆ ಮಾಡುತ್ತೆ ನೋಡಿ.
ಹಾಂ
ಆಯುಷ್ ಇಲಾಖೆ ಕೂಡ ಹೇಳಿದ್ದಾರೆ, ಇದು ತಿನ್ನೋದ್ರಿಂದ ರೋಗ ನಿರೋಧಕ ಶಕ್ತಿನ ಹೆಚ್ಚಿಗೆ ಮಾಡುತ್ತೆ ಅಂತ ಹೇಳಿ.
ಹಾಂ, ಆಯ್ತು, thank you sir.
ಡಾಕ್ಟರ್ RC Jagadish sir ಅವರಿಗೆ ಹಲವಾರು ವಿಚಾರಗಳ ಬಗ್ಗೆ ವಿಚಾರ ವಿನಿಮಯ ಮಾಡಿಕೊಳ್ಳಲಿಕ್ಕೆ ಅವಕಾಶ ಮಾಡಿದ್ದೀರಿ. ಇದಕ್ಕೆ ಈ ವಿಷಯಗಳಲ್ಲಿ ಪರಿಣಿತಿಯನ್ನು ಹೊಂದಿರತಕ್ಕಂಥ ಅತ್ಯಂತ ನುರಿತ ವಿಜ್ಞಾನಿಗಳನ್ನ ಮತ್ತೆ ರೈತ ಬಾಂಧವರನ್ನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೇವೆ. ಬೆಳೀತಕ್ಕಂಥ ಸಾಂಬಾರು ಬೆಳೆಗಳು, ವಿಶೇಷವಾಗಿ ಕಾಳುಮೆಣಸು ಇನ್ನಿತರ.
ಸರ್, ಯಾವ್ದು ಸರ್ ಮಷೀನು? ಮಷೀನ್ ಏನಿದು ವೆಯ್ಟ್ ನೋಡೋದಾ? Body weight loss, weight loss ಮಾಡೋದು. ಸರ್, ಯಾವುದಕ್ಕೆ ಬರುತ್ತೆ ಔಷಧಿ? ಔಷಧಿಗಳು ಯಾವುದಕ್ಕೆ ಬರುತ್ತೆ? ಇದು ಯಾವುದಕ್ಕೆ? ಅಲ್ಲ, ಅಡಿಕೆಗೆ ಎಲ್ಲ ಬೆಳೆರು. ಸರ್, 3Dನ ಇದು? 5D. ಯಾವ್ದು?
Palm oil, sir, sign ಮಾಡಿ, ಸೈನ್ ಮಾಡಿ, ಅಡ್ರೆಸ್ಸು.
ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಬ್ರಹ್ಮಾವರ ತಾಲೂಕು ಉಡುಪಿ ಜಿಲ್ಲೆಯಲ್ಲಿ ಪ್ರಗತಿಪರ ಕೃಷಿಕ ಮಹಿಳೆಯಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ, ತಮ್ಮ ಜಮೀನಿನಲ್ಲಿ ಸಮಗ್ರ ಕೃಷಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಸಹ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕಾರ್ಯಕ್ರಮದಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಎಲ್ಲರಿಗೂ ವಿಚಾರ ವಿನಿಮಯ ಮಾಡಲಿಕ್ಕೆ ಅವಕಾಶ ಇದೆ. ನಮ್ದೇನೇ ಪ್ರಶ್ನೆಗಳಿದ್ರು ನಾವು ಪ್ರಶ್ನೋತ್ತರ ಕಾರ್ಯಕ್ರಮದಲ್ಲಿ ಅವರಿಗೆ ಸಮಗ್ರವಾದಂಥ ಉತ್ತರವನ್ನು ಕೊಡಲಿಕ್ಕೆ ನಮ್ಮ ವಿಜ್ಞಾನಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಪ್ರಮುಖವಾಗಿ ನಮ್ಮ ಸಹೋದ್ಯೋಗಿ ವಿಜ್ಞಾನಿ ಭಾಗೀರಥಿ, ಆಹಾರ ತಂತ್ರಜ್ಞಾನ ವಿಭಾಗದ ಪ್ರಾಧ್ಯಾಪಕರು ಸಹ ಸ್ವಾಗತವನ್ನು ಕೋರ್ತಾ, ಡಾಕ್ಟರ್ ಶ್ರೀನಿವಾಸ್ ಅವರು ತೋಟಗಾರಿಕಾ ಕಾಲೇಜು ಮೂಡಿಗೆರೆಯ ಪ್ರಾಧ್ಯಾಪಕರು, ಅವರಿಗೂ ಸಹ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಡಾಕ್ಟರ್ ಶೆಟ್ಟಿ ಅವರು ಪ್ರಾಧ್ಯಾಪಕರು, ಆಹಾರ ವಿಜ್ಞಾನ.
ಇದು 80. ಅದು ಇದ್ರಲ್ಲೆಲ್ಲ ಲೆಕ್ಕ ಬೇರೆ ಗೊತ್ತಿಲ್ಲ. ಹಾಂ, ಲೆಕ್ಕ ಸರಿ ಆಯ್ತಾ?
ಕೈಯಲ್ಲಿ ಮಾಡುವಂಥದ್ದು ಇದೇ ಮಿಷಿನ್.
ಭತ್ತದ ಗದ್ದೆ ಕಳೆ ತೆಗಿಯೋಕಲ್ಲ ಇದು?
ಕಳೆ ಸೇಮ್ ಇಲ್ಲಿದಿಲ್ಲ, ಕೋನ ವಿಡರ್ ಇದೆಯಲ್ಲ, ನಾವು ದುಡ್ಕೊಂಡು ಮಾಡ್ತೇವಲ್ಲ, ಅದನ್ನೀಗ ಮೋಟರ್ ಸಿಸ್ಟಮಲ್ಲಿ ಮಾಡಿರೋದು, ಪೆಟ್ರೋಲ್ ಇಂಜಿನ್.
ಯಾವುದಿದು? ಯಾವುದಕ್ಕೆ ಬಳಸ್ತಾರೆ?
ಕಾಡು ಪ್ರಾಣಿಯನ್ನು ಓಡಿಸಲಿಕ್ಕೆ ಇದನ್ನು ಯೂಸ್ ಮಾಡ್ತಾರೆ.
ಹಾಂ ಹಾಂ ಹಾಂ
ಇದೊಂದು ಮಾಡೆಲ್ ನಮ್ಮ ಕೃಷಿ ಕೇಂದ್ರದಲ್ಲಿ ಮಾಡಿರುವಂಥದ್ದು. ಇದೇನು ಮಾಡ್ತದೆ ಅಂದರೆ, ಒಂದು ಕ್ಯಾಮ್ರಾ ಇದೆ.
ಹಾಂ
ಸೊ ಕ್ಯಾಮ್ರಾ ಏನು ಮಾಡ್ತದೆ, ಆಬ್ಜೆಕ್ಟನ್ನು ಡಿಟೆಕ್ಟ್ ಮಾಡಿ, ಸೊ ಇಲ್ಲಿ ಆ ಆಬ್ಜೆಕ್ಟಿಗೆ ಅಪೋನೆಂಟ್ ಸೌಂಡನ್ನು ಅದು ಪ್ರೊಡ್ಯೂಸ್ ಮಾಡ್ತದೆ.
ಹಾಂ ಹಾಂ ಹಾಂ.
ಸೊ ಈಗ
ಇದು ಯಾವ ಥರ ಸೌಂಡ್ ಬರುತ್ತೆ? ಹಾಕ್ಬೋದಾ ಇಲ್ಲಿ?
ಹಾಕ್ಬೋದು.
ಹಾಕಿ.
ಈಗ ಮನುಷ್ಯನನ್ನು ನೋಡಿದರೆ ಅದು ನಾಯಿ ಥರ ಕೂಗ್ತದೆ.
ಹಾಂ
ಈಗ ನಾವು ಅಡ್ಡ ಬಂದಿದ್ವಿ, ಒಂದು ನಿಮಿಷ ಪಾಸ್ ಮಾಡಿ.
ಹಾಂ ಹಾಂ
ಮನುಷ್ಯನನ್ನು ನೋಡಿದಾಗ ನಾಯಿ ಥರ ಕೂಗ್ತದೆ.
ಹಾಂ
ಅದೇ ರೀತಿ ಪಾರಿವಾಳವನ್ನು ನೋಡಿದರೆ ಗಿಡುಗನ ಹಾಗೆ, ದನವನ್ನು ನೋಡಿದರೆ ಸಿಂಹದ ಹಾಗೆ.
ಹಾಂ ಹಾಂ ಹಾಂ.
ಸೊ ಯಾವ ಪ್ರಾಣಿ ಯಾವ ಪ್ರಾಣಿಯನ್ನು ನೋಡಿ ಹೆದರುತ್ತದೆ, ಆ ಸೌಂಡನ್ನು ಇದು ಪ್ರೊಡ್ಯೂಸ್ ಮಾಡ್ತದೆ.
ಇದು ಸೋಲಾರಿಂದ ಅಲ್ಲ ಬಂದಿರೋದು?
ಇದು ಬ್ಯಾಟ್ರಿ ಆಪ್ರೇಟೆಡ್, ಪವರ್ ಸಪ್ಲೈ ಸೋಲಾರಿಂದ.
ಹಾಂ. ಹುಡುಗಿರು ಬಂದಾರಲ್ಲ ವಿಡಿಯೋನೇ.
ಇದು ಶುಂಠಿ ಕಷಾಯ, ಕೆಮ್ಮು, ಕಫ, ಶೀತ, ನೆಗಡಿ, ಅಲರ್ಜಿ, ಗಂಟಲು ನೋವು ಎಲ್ಲದೂ ಕೂಡ ನೀರಿಗೆ ಹಾಕಿ ಬಾಯ್ಲ್ಡ್ ಮಾಡಿ ಕುಡಿಬೇಕು.
ಹಾಂ
ಕಫ ಎಲ್ಲ ಇದ್ರೆ ಕರಗುತ್ತೆ, ಅಷ್ಟು ಬೆನಿಫಿಟ್ ಇದೆ. ಇದು ಪೈನ್ ಆಯಿಲ್, ಎಲ್ಲ ಪೈನಿಗೂ ಬರುತ್ತೆ. Back pain, neck pain, shoulder pain, joint ಪೈನಿಗೆ ಬಿಸಿನೀರಿಗೆ ಹಾಕಿ ಸ್ಟೀಮಿಗೆ ಯೂಸ್ ಮಾಡಿ, ಹೆಡ್ಡೇಕಿಗೆ ಯೂಸ್ ಮಾಡಿ, ಎಲ್ಲ ಪೈನಿಗೂ ಬರುತ್ತೆ. ಗಂಟು ನೋವಿಗೆಲ್ಲ ಭಾರಿ ಒಳ್ಳೆ ಆಗುತ್ತೆ. ಇದು ಪ್ಯೂರ್ ಅಲೋವೆರಾ. ನೀವು ಬೇರೆದೆಲ್ಲ ಕಲ್ಲರು, ಕೆಮಿಕಲ್ಲು, ಬಣ್ಣ, ಸ್ಮೆಲ್ ಇರುತ್ತಲ್ಲ, ಯಾವುದು ಆರ್ಟಿಫಿಷಿಯಲ್ ಯೂಸ್ ಮಾಡೋದಿಲ್ಲ. ಕೈಗೆ ಹಾಕಿ ರಬ್ ಮಾಡಿ ನೋಡಿ ಎಷ್ಟು ಪ್ಯೂರಿಟಿ ಇದೆ ಅಂತೇಳಿ. ನೈಟ್ ಕೈಗೆ ಹಾಕಿ ರಬ್ ಮಾಡಿ ನೋಡಿ, ಹಿಡಿ ನೋಡ್ಲಿಕ್ಕೆ ನೈಟ್ ಮಲಗುವಾಗ ಫೇಸಿಗೆ ಅಪ್ಲೈ ಮಾಡಿ, ಮಾರ್ನಿಂಗ್ ಕೋಲ್ಡ್ ವಾಟರ್ ಫೇಸ್ wash ಮಾಡಿ. ಪಿಂಪಲ್ಸಿಗೆ, ರಿಂಕಲ್ಸಿಗೆ, ಡಾರ್ಕ್ ಸರ್ಕಲ್ಲು, ಆಯಿಲಿ ಸ್ಕಿನ್ನಿಗೆ ಒಳ್ಳೇದು. ಹೇರ್ ಸ್ಟೈಲಿಗೆ ಯೂಸ್ ಮಾಡಿ, ಸೇವಿಂಗ್ ಆಫ್ಟರ್ ಹಚ್ಚಿ, ಕಟ್ಸು, ಬರ್ನ್ಸು, ರ್ಯಾಷಸ್, ವೂಂಡ್ಸಿಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಪ್ಯೂರ್ ಅಲೋವೆರಾ.
ಹಾಂ sir.
ಇದು ಡಯಾಬಿಟಿಕ್ಕಿಗೆ, ಶುಗರ್ ಕಂಟ್ರೋಲ್. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ, ಈವ್ನಿಂಗ್ ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ನೀರಿಗೆ ಒಂದು ಅರ್ಧ ಸ್ಪೂನ್ಗಿಂತ ಕಡಿಮೆ ಯೂಸ್ ಮಾಡಬೇಕು. ಇದರಲ್ಲಿರೋದೆಲ್ಲ ಅಮೃತ ಬಳ್ಳಿ, ಅಶ್ವಗಂಧ, ಶುಂಠಿ, ನೇರಳೆ ಬೀಜ, ಅಗನಾಶಿನ ಇಂಥ ಕಂಟೆಂಟ್. ಇದು ಗ್ಯಾಸ್ಟ್ರಿಕ್ಕಿಗೆ, ಎಸಿಡಿಟಿ, ಗ್ಯಾಸ್ಟ್ರಿಕ್ಕು, ಎದೆ ಉರಿ, ಹುಳಿ ತೆಗು, ಹೊಟ್ಟೆ ಏರ್ ಕಟ್ಟೋದು ಎಲ್ಲ ಪ್ರಾಬ್ಲಮ್. ಊಟ ಆದ ನಂತರ ಒಂದು ಗ್ಲಾಸ್ ನೀರಿಗೆ ಒಂದು ಅರ್ಧ ಸ್ಪೂನ್ ಮಿಕ್ಸ್ ಮಾಡಿ ಕುಡಿದ್ರೆ ಆಯ್ತು, ಇಮಿಡಿಯೇಟಾಗಿ ಗ್ಯಾಸ್ಟ್ರಿಕ್ ಕ್ಲಿಯರ್. ಇದು ಆನಿಯನ್ ಆಯಿಲು, ಹೇರ್ ಫಾಲಿಗೆ, ಡ್ಯಾಂಡ್ರಫಿಗೆ ಬೇಕಾದಂಥ ಹೇರ್ ಫಾಲಿಂಗ್ ಇರಲಿ, ಡ್ಯಾಂಡ್ರಫ್ ಇರಲಿ, ವೀಕ್ಲಿ 2-3 ಟೈಮ್ ನೀಟಾಗಿ ಹೇರಿಗೆ ಹಾಕಿ ಮಸಾಜ್ ಮಾಡಿ ಸ್ನಾನ ಮಾಡಿ. ಎಂಥ ಹೇರ್ ಫಾಲಿಂಗ್ ಇರಲಿ, ಡ್ಯಾಂಡ್ರಫ್ ಇರಲಿ, ಇಮಿಡಿಯೇಟಾಗಿ ಕ್ಲಿಯರ್ ಆಗುತ್ತೆ. ಇದು ಶಾಂಪು, ಶಿಕಾಕಾಯಿ ಆಮ್ಲ ಪ್ಲಸ್ ಕಂಡೀಷ್ನರ್, ಕ್ಲೀನಿಂಗಿಗೆ, ರಫ್ ಹೇರಿಗೆ, ಹೇರ್ ಸೆಟ್ಟಿಂಗ್ ನಿಲ್ಲಕ್ಕೆ, ಹೇರ್ ಸಾಫ್ಟ್ ಆಗಲಿಕ್ಕೆ, ಸ್ಮೂತ್ ಬರಲಿಕ್ಕೆಲ್ಲ ಒಳ್ಳೆ ಆಗುತ್ತೆ ಇದು. ಇದು ನೋನಿ ಅಲೋವೆರಾ ಕಹಿ ಬೇವು ಸೋಪು, ರ್ಯಾಷಸ್ಸು, ಇಚ್ಚಿಂಗು, ಫಂಗಸ್ಸಿಗೆ ಒಳ್ಳೆ ಆಗುತ್ತೆ. ಈ ಬೆಗರ್ಸ್ ಅಲೆ ಅಂಥದ್ದೆಲ್ಲ ಇದ್ರೆ ಕ್ಲೀನ್ ಆಗುತ್ತೆ, ಒಳ್ಳೇದು. ಇದು ಗೋಟ್ ಮಿಲ್ಕ್ ಸೋಪ್, ಕೆಲವರಿಗೆ ಆರ್ಟಿಫಿಷಿಯಲ್ ಕಲೆಗಳಿದ್ರೆ ರಫ್ ಸ್ಕಿನ್ನಿಗೆ, ಸೆನ್ಸಿಟಿವ್ ಸ್ಕಿನ್ನು, ಡ್ರೈ ಸ್ಕಿನ್ನಿಗೆ ಒಳ್ಳೆ ಆಗುತ್ತೆ. ಇದು air freshener, variety variety fragrance ಇದೆ. ಮತ್ತು ಫುಲ್ಲಿ ಲಿಕ್ವಿಡ್, ಗ್ಯಾಸ್ ಅಲ್ಲ. Bedsheet, curtain, sofa set, bed, bedroom, car, office ಎಲ್ಲ ಕಡೆ ಯೂಸ್ ಮಾಡಿ. ಆಲ್ ಇನ್ ಒನ್ ಎಲ್ಲ ಟೋಟಲ್ ಉಡುಪಿದು ಪ್ರಾಡಕ್ಟು. ಇಲ್ಲಿ ಶಿವಮೊಗ್ಗದಲ್ಲಿ ಎಲ್ಲ ಔಟ್ಲೆಟಿಗೂ ಸಪ್ಲೈ ಇದೆ.
Okay sir, thank you sir.
ಎಲ್ಲ ಸಪ್ಲೈ, ಮೆಡಿಕಲಿಗೆಲ್ಲ ಸಪ್ಲೈ.
Sir, hybrid ಗಿಡ, ಹೈಬ್ರಿಡ್ ಗಿಡನಾ
ಅಲ್ಲ ಸರ್, ಹೂವು ತಿನ್ಲಿಕ್ಕೆ ನೋಡಿ ಹೂವು.
ಹಾಂ, ಹಂಗೆ ರೈಟು ಲೆಫ್ಟು ಮಾಡಿ.
ಸರ್? ಕಳೆ ಮಿಷನ್ ಅಲ್ಲ ಇದು? 2 ಗಂಟೆ ಚಾರ್ಜ್ ಮಾಡಿದ್ರೆ 5 ಗಂಟೆ ಯೂಸ್ ಮಾಡ್ಬೋದು.
Pepper
ಬ್ಯಾಟ್ರಿ ಗಿಟ್ರಿ ಎಲ್ಲ ರೆಡಿ ಮಾಡ್ಬೋದಲ್ಲ.
ಏನಿದೆಯಲ್ಲ ಅದು ಚೂರು ಎಕ್ಸಾಂಪಲ್
ಅದು ಹುಳುಗಳದ್ ನೋಡಮ್ಮ, ರಾತ್ರಿ ಹೊತ್ತು ಹುಳುಗಳೆಲ್ಲ ಬರ್ತಾವಲ್ಲ ಅದ್ರದ್ದು ಅದು.
ಇನ್ಸ್ಟಿಲೇಷನ್ ನ್ಯಾಚುರಲ್ ಜಿಂಜರ್ ಅಂದ್ರೆ ಇದು.
ಹಾ, ಅದಲ್ಲಿ ಎಳ್ಕೊಂಡ್ ಹಿಡ್ಕಂತೈತಿ, ಅಲ್ಲೇ ಹೊಡೆದು ಅಲ್ಲೇ ಹಾಕ್ತದೆ. ಪ್ಲಾಂಟೇಶನ್ ಗಿಂಟೇಶನ್ ಮಾಡ್ತಾರೆ.
ಮೇಡಮ್, ಇದು ಬೈಕ್ ಏನು?
ಬೋನ್ಲೆಸ್ ಏನು ಮಾಡಿದ್ರೆ 5,000
1000.
ಸರ್, ಟೈಮ್ ಫಿಕ್ಸ್ ಇರುತ್ತೆ.
ಹಾಂ.
10 ಮಿನಿಟ್ಸಿಗೆ ಒನ್ ಟೈಮ್.
Conversion ಅರ್ಶಿನ 300 rupees ಅಲ್ಲಿ. ಅದನ್ನೇ ನೀವು isolate ginger price is not going up.
Different sound.
Suddenly it has increased 4 lakh tons to now today India is producing almost 10 lakh metric tons.
Start ಆಯ್ತಾ? ನನ್ನ ಹೆಸರು ಶಿವಕುಮಾರ್ ಅಂತ.
So that's why the production has increased, but the consumption is decreased and also exports.
ಇದು instant geyser ಅಂತ. ಏನಪ್ಪ instant geyser ಅಂತ ಅಂತಂದರೆ, ಗೀಸರಲ್ಲಿ ಎರಡು ಟೈಪ್ ಬರುತ್ತೆ, ಒಂದು ಸ್ಟೋರೇಜ್ geyser, ಇನ್ನೊಂದು instant Geyser.
For that, value addition is very important.
Storage geyser ಅಂದರೆ ನೀರು ಕಾದಿ ಆಮೇಲೆ ಬಿಸಿ ಬರುತ್ತೆ.
So this value addition ನಲ್ಲಿ so many ಜಿಂಜರ್ನಲ್ಲಿ ಒಂದು 15 ಪ್ರಾಡಕ್ಟ್ ಪ್ರಿಪೇರ್ ಮಾಡ್ಬೋದು.
ಇದು ಹಂಗಲ್ಲ, ನೀರು ಆನ್ ಮಾಡ್ಕೊಳ್ಳೋ ತಕ್ಷಣ ಬಿಸಿ ಬರುತ್ತೆ.
ಈವನ್ ಇಲ್ಲಿನೂ ನೋಡಿದ್ವಿ, ಎಲ್ಲ ಕ್ಯಾಂಡಿ ನೋಡಿದ್ವಿ, ginger powder, ginger candy, ginger paste, even ginger paste every day is requirement.
ಸೊ ಇದು ಇನ್ಸ್ಟಾಲೇಷನ್ ಮಾಡೋದು ಹೇಗೆ ಅಂದರೆ, ಒಂದು screw ಸಾಕು. ಒಂದು ಸ್ಕ್ರೂನಲ್ಲಿ ಇದನ್ನು ಹ್ಯಾಂಗ್ ಮಾಡ್ಕೊಳ್ಳೋದು. Okay, ಇದನ್ನು ತೆಗೆದು ನಿಮ್ಮ ಮನೆ ಒಳಗಡೆ ನಲ್ಲಿ ಕನೆಕ್ಷನ್ ತೊಗೊಂಡಿರ್ತೀರ tank ಒಳಗಡೆ, Direct ಅದನ್ನು ನಲ್ಲಿಗೆ ಕನೆಕ್ಟ್ ಮಾಡ್ಕೊಳ್ಳೋದು.
Every day, every time you are having a ginger paste. So ginger paste, these are technologies is available.
ಇದನ್ನು ಪ್ಲಗ್ ಪಾಯಿಂಟ್ಗೆ ಹಾಕೊಳ್ಳೋದು ಅಷ್ಟೇ.
We have transferred
first ಬಿಸಿ ಮಾಡ್ತಾ ಬಿಸಿ ಕಡಿಮೆ ಆಗುತ್ತೆ.
phosphoric acid, ಅದು harmful for teeth.
ಇದು ಟೆಂಪ್ರೇಚರ್ನ ಸಿಸ್ಟಮ್ನ Adjust ಮಾಡ್ಕೊಳ್ಳೋ ವಿಧಾನ.
So ginger, if you take ginger, this ಚಿಕ್ಕಮಂಗ್ಳೂರ್ ಜಿಲ್ಲೆಯಲ್ಲಿ ಒಬ್ಬರು ಆಲ್ರೆಡಿ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಜಿಂಜರ್ ಕ್ಯಾಂಡಿ ಅಂತ.
ಈ ಕೆಲಸ ಆದಮೇಲೆ ಸ್ವಿಚ್ಚನ್ನು ಆಫ್ ಮಾಡಿ ನಲ್ಲಿನೂ ಬಂದ್ ಮಾಡಬೇಕು. ಆನ್ ಮಾಡಬೇಕಾದ್ರೆ ಫಸ್ಟು ನಲ್ಲಿನ ಬಿಟ್ಟು ಸ್ವಿಚ್ ಆನ್ ಮಾಡಬೇಕು. ಕೆಲವೊಂದು ಸಲ ನಾವೇನು ಮಾಡ್ತೀವಿ ಅಂದರೆ ಜಸ್ಟು ಟ್ಯಾಪನ್ನು ಮಾತ್ರ ಕ್ಲೋಸ್ ಮಾಡ್ತೀವಿ, ಮಿಷಿನ್ನ ಆನಲ್ಲೇ ಇಟ್ಬಿಡ್ತೀವಿ.
Just conversion, no preservatives, no chemicals added. ಯಾವ ಕೆಮಿಕಲ್ ಆ್ಯಡ್ ಮಾಡಲ್ಲ, just candy produce home scale ಮಾಡ್ಬೋದು.
ಯಾವಾಗ machine on ಇದ್ದು ಮಿಷಿನ್ ಒಳಗಡೆ ನೀರು ಸಪ್ಲೈ ಆಗಲ್ವೋ ಅವಾಗ ತನ್ನಂಗೆ ತಾನೇ ಮಿಷಿನ್ ಆಟೋಮೆಟಿಕ್ಲಿ ಕಟ್ ಆಫ್ ಆಗಿ ರೆಡ್ ಲೈಟ್ ಬಂದ್ಬಿಡುತ್ತೆ ಸೇಫ್ಟಿಗೋಸ್ಕರ.
ಫಸ್ಟ್ ದಿವಸ ಈ ಸ್ಕಿನ್ ತೆಗೆದುಬಿಟ್ಟು ಸ್ಲೈಸ್ ಮಾಡಿ ರಿಕ್ವೈರ್ಡ್ ಸೈಜ್ 30% ಶುಗರ್ ಸಿರಪ್ನಲ್ಲಿ ಹಾಕೋದು.
ಕೆಲವೊಂದು ಗೀಸರು ಬ್ಲಾಸ್ಟ್ ಆಗುವಂಥದ್ದು ಹಾಗೆ ಹೀಗೆ ಏನೇನೋ ನ್ಯೂಸ್ಗಳು ಕೇಳಿರ್ತೀವಲ್ವ.
30% ಅಂದ್ರೆ next day 40%, next day 50%.
So ಅದು ಯಾವುದೇ ರೀತಿ ಸೈಡ್ effect ಏನು ಆಗಬಾರ್ದು ಅನ್ನೋ ಉದ್ದೇಶದಿಂದ ಆಟೋ ಕಟ್ ಆಫ್ ಸಿಸ್ಟಮ್ನ ಇಟ್ಟಿದ್ದೀವಿ ನಾವು.
Every 6 hours you can change syrup strength.
So 1ರಿಂದ 1.5 ನಿಮಿಷದವರೆಗೂ ವೆಯ್ಟ್ ಮಾಡುತ್ತೆ.
Up to 70% it is stabilize 70%.
suppose machine ಒಳಗಡೆ ನೀರು ಸಪ್ಲೈ ಆಗಲಿಲ್ಲ ಅಂದರೆ ತನ್ನಂಗೆ ತಾನೇ ಕಟ್ ಆಫ್ ಆಗಿ ರೆಡ್ ಲೈಟ್ ಬಂದ್ಬಿಡುತ್ತೆ.
ಆ ಸಿರಪ್ ತಗೊಂಡು ನೀವು
ಸೊ ಇದು ರೀಸೆಟ್ಟರ್ ಬಟನ್ ಅಂತ.
ಬ್ಯೂರೇಜ್ ಮಾಡ್ಬೋದು.
ಯಾವಾಗ ಮಿಷಿನ್ ಆಟೋ ಕಟ್ ಆಫ್ ಆಗಿ red light ಇರುತ್ತೆ, ಪುನಃ ನಾವು ಅದನ್ನು ಡೈವರ್ಟ್ ಮಾಡ್ಕೋಬೇಕಲ್ಲ, of ಆಗಿರೋದು On ಮಾಡ್ಕೋಬೇಕಲ್ಲ, ಹಾಗಾಗಿ ಈ ಬಟನ್ ಇರುತ್ತೆ.
Candy how you will market? Production is not a problem. Whatever products you are producing you can produce easily.
ಇದನ್ನು ಪ್ರೆಸ್ ಮಾಡಿದ್ರೆ ರೆಡ್ಡಿಂದ ಗ್ರೀನ್ಗೆ ಡೈವರ್ಟ್ ಆಗುತ್ತೆ.
But ಏನಂದ್ರೆ ಪ್ರಾಬ್ಲಮ್ ಇರೋದು ಮಾರ್ಕೆಟಿಂಗ್.
ಇದು ರೀಸೆಟ್ಟರ್ ಬಟನ್.
ಮಾರ್ಕೆಟಿಂಗ್ ಆಗಿಲ್ಲ ಅಂದ್ರೆ ಬ್ರ್ಯಾಂಡ್.
ಹೋಗ್ತಾರೆ, ಬನ್ನಿ ಹೋಗ್ತಾರೆ.
ತೋಟದಲ್ಲೆಲ್ಲ ಯೂಸ್ ಮಾಡ್ಬೋದು.
ಅಂದ್ರೆ ಟ್ರಾಲಿ ಏನ್ ಬರಲ್ಲ.
ವೀಡಿಂಗು, ರೀಪಿಂಗಿಗೆ, ಕಳೆ ತೆಗೆಯೋದಕ್ಕೆಲ್ಲ.
ಕಳೆ ಅಂದ್ರೆ ರೋಟ್ರಿ ಮಾಡ್ಬೇಕು.
ಹಾಂ, ಕೊಡ್ತೀನಿ.
ಕಾರ್ಡ್ ಕೊಡ್ತಾರೆ ಸರ್, ಯಾವ ಟ್ಯಾಕ್ಟ್ರಿ ಇದು?
ಇದು 3 ಫೀಟ್ ಬರುತ್ತೆ ಸರ್ ಇದು.
ಅದೇ ಈಗ ಹೊಸದ್ ಬಂದಿದೆಯಲ್ಲ, ಕಳೆ ತೆಗಿಯೋದು, ಕಳೆ ಮಿಷನ್ ಟೈಪ್ ಚೈನ್ ಇಂದ, ಆ ಥರದ್ದು ಇಲ್ಲ ಇದು ಸಣ್ಣ.
ಹಾಂ.
ಸರ್, ಯಾವುದು ಟ್ಯಾಕ್ಟ್ರಿ ಇದು?
ಟಾಟಾ.
Code tractor code. Price 2,20,000 ಟ್ಯಾಕ್ಟ್ರಿ.
ಅಲ್ಲ, ನೀವು
ಹಾಂ.
ಡೈರೆಕ್ಟ್. ಸೊ ಇದು ಪ್ರಾಡಕ್ಟ್ ಬಂದು ಕೋಡ್ ಬೈ ಸ್ವರಾಜ್.
ಹಾಂ ಸರ್.
ಓಕೆ, ಸೊ ಇದು ಬಂದು ಮಲ್ಟಿಪರ್ಪಸ್ ಯೂಸ್ ಆಗುತ್ತೆ ನಿಮಗೆ. ಸೊ ರೀಪಿಂಗ್ ಆಗಿರ್ಬೋದು, ಡಿವಿಡಿಂಗ್ ಆಗಲಿ ಅಥವಾ ಮತ್ತು ಸ್ಪ್ರೇಯಿಂಗಿಗೆ.
ಹಾಂ.
ಸೊ ಬೇರೆ ಎಲ್ಲ ಆಪ್ಷನ್ಸು ಇದೆ ಇದರಲ್ಲಿ, ಅದಕ್ಕೆ ಯೂಸ್ ಮಾಡ್ಬೋದು ನೀವು ಪ್ರಾಡಕ್ಟ್.
ಟ್ಯಾಕ್ಟ್ರಿ ಯಾವುದಿದು?
ಸೊ ಅದೇ code by Swaraj ಅಂತ Product.
Code by Swaraj.
So ಇದರಲ್ಲಿ ಫೀಚರ್ಸ್ ಇದೆ ಸುಮಾರು, ಅಂದರೆ ಡ್ಯೂಯಲ್ ಗ್ರೌಂಡ್ ಕ್ಲಿಯರೆನ್ಸ್ ಇದೆ, ಬೈ ಡೈರೆಕ್ಷನಲ್ ಡ್ರೈವಿಂಗ್ ಇದೆ, ಸೊ ಈಸಿಯಾಗಿ ಓಡುತ್ತೆ.
ಸಣ್ಣ ಪುಟ್ಟ ಜಾಗದಲ್ಲೆಲ್ಲ ಈಸಿಯಾಗಿ ಹೋಗ್ಬೋದು.
ಸೊ ಅಂದರೆ 3 ಫೀಟ್.
Price sir?
Price ಬಂದು ಇದು 2,20,000.
ವ್ಯಾರಂಟಿ ಏನಿಲ್ಲ ಸರ್?
ಸಾರಿ, ಸರ್ವಿಸಸ್ ಎಲ್ಲ ಡೋರ್ ಸ್ಟೆಪ್ಪೇ ನಿಮಗೆ ಸರ್ವಿಸ್ ಸಿಗುತ್ತೆ.
ಅಷ್ಟೇ.
ಅಂದರೆ ನೀವು ಕಾಲ್ ಮಾಡಿದ್ರೆ ಅವ್ರು ಬರ್ತಾರೆ ಸರ್ವಿಸ್ ಸೆಂಟರಿಂದ.
ಹಾಂ, ಸರ್ವಿಸ್
ಸೊ ನಿಮ್ಮ ಡೋರ್ ಸ್ಟೆಪ್ಪಲ್ಲೇ ಸರ್ವಿಸ್ ಮಾಡಿ ಕೊಡ್ತಾರೆ.
ತುಂಬ ಸೇಲೇ ಆಗಿದೆ ಅದು?
ಸೇಲ್ಸ್ ಇದೆ ಸರ್.
ಸೇಲ್ಸ್ ಇದೆ.
ಹಾಂ, ಅಂದರೆ ಅಕ್ರಾಸ್ ಇಂಡಿಯಾ ಇವಾಗ ಮೋರ್ ದೆನ್ 2000 ಪ್ಲಸ್ ಇದೆ.
ಇದು ರೋಟ್ರಿ ಮಾತ್ರ, ಬೇರೆ ಕಡೆ ಬೇರೆ ಹಾಕೋಬೋದು?
ಹಾಂ, ಇಲ್ಲ, ಇದು ಕಲ್ಟಿವೇಟ್ರು ಮಾಡ್ಬೋದು.
ಕಲ್ಟಿವೇಟ್ರ್ ಇದೆ.
ಹಾಂ, ಅದಾದಮೇಲೆ ನಿಮಗೆ ಸ್ಪ್ರೇಯಿಂಗಿಗೆ ಯೂಸ್ ಮಾಡ್ಬೋದು. ಅದು ಬಿಟ್ಟರೆ ಪಡ್ಲಿಂಗ್ ಆಗುತ್ತೆ.
ಹಾಂ,
ಸೊ ಬೇರೆ ಬೇರೆ ಆಪ್ಷನ್ಸ್ ನೀವು ಮಲ್ಟಿ ಆಪ್ಷನ್ಸ್ ಯೂಸ್ ಮಾಡ್ಬೋದು ಅದ್ರ.
ಎಷ್ಟು ತೂಕ ಎಳೆಯತ್ತಿದು?
ಇದಾ? ಸೊ ನಿಮಗೆ ಲಿಫ್ಟಿಂಗ್ ಬಂದು 220 ಕಿಲೋ ಲಿಫ್ಟಿಂಗ್ ಆಗುತ್ತೆ.
ಹಾಂ ಹಾಂ.
ಸೊ ಅದು ನಿಮಗೆ 1 ಟನ್ ತನಕನೂ ಎಳೆಯುತ್ತೆ ವೆಯ್ಟ್ ಬಂದು.